ಯಾವ ದೇವಿ ಉಪವಾಸ ಮಾಡಿ?
ಹಾಂ.
ಯಾವ ದೇವಿ ಉಪವಾಸ ಮಾಡಿ?
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈಗ ನೋಡ್ರಿ, ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕಸದೆಲ್ಲ ಹೊಡ್ಕೊಂಡೆ ನೋಡ್ರಿ. ಫಸ್ಟ್ ಹೊಡ್ಕೊಂಡು ಈಗ ಪರ್ಶಿ ಒರ್ಸ್ಕೊಳಕತ್ತೀನಿ. ಇವತ್ತು ಶುಕ್ರವಾರ ಎಲ್ಲ, ಹಾಗಾಗಿ ಎಲ್ಲ ಪಡಪಡ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡ್ರಿ. ಪೂಜೆ ಮಾಡ್ಬೇಕಾದ್ರೆ ಟೈಮ್ ಹಿಡಿತ ಅಂತೇಳಿ ನೋಡ್ರಿ, ಬರ್ಷನ್ ಕಟ್ಟಿನೆಲ್ಲ ತೊಳ್ಕೊಂಡೀನಿ. ತೊಳ್ಕೊಂಬಿಟ್ಟು ಚಿನ್ನುಗೂ ಸ್ಕೂಲಿಗೆ ರೆಡಿ ಮಾಡಿ ನೋಡ್ರಿ, ಅವನು ಸ್ಕೂಲಿಗೆ ಹೊಂಟಾನ. ಅವ್ನು ಸ್ಕೂಲಿಗೆ ಹೋದ್ಮೇಲೆ ಅವ್ರನ್ನೆಲ್ಲ ಕಳ್ಸಿದ್ರೆ ನೋಡ್ರಿ, ನಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಮಟ್ಟ ಏನೂ ಮಾಡಿಸ್ಕೊಡಂಗಿಲ್ಲ ಅವರು. ಅವನು ಸ್ಕೂಲಿಗೆ ಹೋದ ನೋಡ್ರಿ ಈಗ. Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಶುಕ್ರವಾರದ ಲಾಗ್ ಇದು. ಬೆಳಗ್ಗೆನೇ ಎದ್ಬಿಟ್ಟು ಕಸ ಪರ್ಶಿ ಎಲ್ಲ ಮುಗಿಸ್ಕೊಂಬಂದೆ. ಅದನ್ನು ಕ್ಲಿಪ್ ಹಾಕ್ತೇನೆ ಅಂತ ಚಿನ್ನನು ಸ್ಕೂಲಿಗೆ ಕಳಿಸಿದೆ. ಎಲ್ಲ ಕಳಿಸ್ಬಿಟ್ಟು ಈಗ ಪೂಜೆ ಮಾಡ್ಕೋಬೇಕಂತ ರೆಡಿ ಈಗ ನೋಡ್ರಿ, ಸ್ನಾನ ಮಾಡ್ಕೊಂಬಂತಾರೆ ಸ್ನಾನ. ಈಗ ನೋಡ್ರಿ, ಶುಕ್ರವಾರದ ಶ್ರಾವಣ ಶುಕ್ರವಾರ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಕಂಟಿನ್ಯೂಸ್ ಆಗಿ ಶ್ರಾವಣ ಸ್ಟಾರ್ಟ್ ಆಗಿಂದ ಉಪವಾಸನೇ ಉಪವಾಸ ನೋಡ್ರಿ. ಒಂದು ಮಂತ್ಲಿ ಫುಲ್, ಒನ್ ಮಂತ್ ಫುಲ್ ಉಪವಾಸ ಮಾಡ್ತೀನಿ ಅಂದರೆ ಒನ್ ಟೈಮ್ ಅಷ್ಟೇ ಊಟ ಮಾಡೋದು. ನೆಕ್ಸ್ಟ್ ಮಂಗಳವಾರ ಶುಕ್ರವಾರ ಅಂತ ಫುಲ್ ನಿರಾಹಾರ ಮಾಡೋದು ನೋಡ್ರಿ. ಹಾಗೆ ಉಪವಾಸ ಸ್ಟಾರ್ಟ್ ಆಯ್ತು ಈಗ. ಬರ್ರಿ, ಇವತ್ತಿನ ಪೂಜಾದ ಇನ್ನು ಕಂಟಿನ್ಯೂಸ್ ಆಗಿ ಪೂಜಾ ಲಾಗೆ ಬರ್ತಾವೆ ನೋಡ್ರಿ. ದೀಪಾವಳಿ ಆಯಿತು, ಗಣೇಶಂದಾಯಿತು, ಶ್ರಾವಣದ ಲಕ್ಷ್ಮೀ ಪೂಜಾ ಆಯಿತು, ಇಟ್ಟು ಪೂಜಾ ಲಾಗೆ ಇರ್ತಾವೆ. ಬರ್ರಿ, ಇವತ್ತಿನ ದಿನ ಹೆಂಗೆಲ್ಲ ಹೋಗುತ್ತೆ, ಏನೆಲ್ಲ ಮಾಡ್ತೀವಿ, ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀವಿ. ಫಸ್ಟ್ ನೋಡ್ರಿ, ಜಗಲಿ ಪೂಜೆ ಮಾಡ್ಕೋತೀನಿ. ಹೂವೆಲ್ಲ ಹರಿದಿಟ್ಟೈತೆ ನೋಡ್ರಿ ಇಲ್ಲಿ. ಜಗಲಿ ಪೂಜೆ ಮಾಡ್ಕೋತೀನಿ ನೋಡ್ರಿ. ಜಗಲಿ ಎಲ್ಲ ಕ್ಲೀನಾಗಿ ಎಲ್ಲ ತೊಳ್ಕೊತೀನಿ. ಎಲ್ಲ ತೊಳ್ಕೊಂಡು, ಪೀತಾಂಬರ ತೊಳ್ಕೊಂಡು, ಜಗಲಿ ಪೂಜೆ ಮಾಡ್ಕೊಂಡು, ನೆಕ್ಸ್ಟ್ ಇಲ್ಲೇ ನೋಡ್ರಿ ಸೈಡಿಗೆ ಲಕ್ಷ್ಮೀ ಪೂಜೆ ಮಾಡ್ಕೋತೀನಿ ನೋಡ್ರಿ ಇಲ್ಲೇ ಜಗಲಿ ಮ್ಯಾಗೆ. ಬರ್ರಿ, ಯಾವ ಥರ ಮಾಡ್ತೀವಿ ಪೂಜಾ ಅಂತ ತೋರಿಸ್ಕೋತೀನಿ ಅಂತ, ಅಲ್ಲೇ ಶೇರ್ ಮಾಡ್ಕೋತೀನಿ ಅಂತ ಲಾಸ್ಟ್ ಲಾಗೊಳಗೂ ಹಾಕಿದ್ದೆ. ಸುಮ್ಮನೆ ಮಾಡಾಕತ್ತೀನಿ ಅಂತೇಳಿ ಶೇರ್ ಮಾಡ್ಕೋತೀನಿ, ನಮ್ದು ಹಂಗೆ ಇರ್ತದಂತೆ. ಮತ್ತು ಇದಾದಮೇಲೆ ಏನಾದ್ರು ಕೆಳಗಡೆ ನೋಡ್ರಿ, ಕವಿತಾ, ಜ್ಯೋತಿ ಅಕ್ಕ ಅದೆಲ್ಲ ಬ್ಯಾಳೆಗೆ ಇಟ್ಟಾರ. ಅಲ್ಲಿ ಅಡ್ಗೆಗೆ ಇದು ಮಾಡ್ತಾರೆ. ಪಟ್ ಪಟ್ ಪೂಜೆ ಮುಗಿಸ್ಕೊಂಡು ಹೋಗಿ ನಾನು ಅಲ್ಲಿ ಜಾಯ್ನ್ ಆಗ್ತೀನಿ. ಎಲ್ಲ ದೇವರ ತಿಕ್ಕಿನ ನೋಡ್ರಿ, ಕ್ಲೀನಾಗ ಪೀತಾಂಬರ ಹಚ್ಬಿಟ್ಟು ನೋಡ್ರಿ, ಎಷ್ಟು ನೀಟಾಗಿ ಪೀತಾಂಬರ ಹಚ್ಚಿದ್ರೆ ಲಿಂಬೆ ಹಣ್ಣು ಹಚ್ಕೋತಾರೆ ನೋಡಿ, ಬಟ್ ಅದಷ್ಟು ಕರೆಕ್ಟ್ ಆಗಲ್ಲ ನೋಡ್ರಿ. ಪೀತಾಂಬರ ಹಚ್ಚಿದ್ರೆ ಫುಲ್ ಪಳ ಪಳ ಅನ್ನತ್ತ ನೋಡ್ರಿ ಎಲ್ಲ ದೇವರು. ಈಗ ಕಂಟಿನ್ಯೂಸ್ ಶುಕ್ರವಾರ, ಅಮಾವಾಸ್ಯೆ ಕಂಟಿನ್ಯೂ ಇದ್ದೇ ಇರ್ತವೆ ಏನಾರ ದೇವ್ರ ಪೂಜೆ ಅದು. ಈಗ ಕಂಟಿನ್ಯೂಸ್ ಶ್ರಾವಣದಾಗೆಲ್ಲ ದೇವರ ತಿಕ್ಕುದೇ ಇರ್ತೈತೆ ನೋಡ್ರಿ. ಫುಲ್ ಏನ ನೋಡ್ರಿ, ಎಷ್ಟು ಪಳ ಪಳ ಅನ್ನತನ.
ಎಷ್ಟು ನೀಟಾಗಿ. ಕೆಲವೊಬ್ಬರು ಸಬೀನಾ ಪೌಡ್ರ್ ಅಂತ ಬರ್ತೈತಿ, ಅದನ್ನು ಯೂಸ್ ಮಾಡ್ತಾರೆ. ಬಟ್ ಯಾವಾಗಲೂ ಪೀತಾಂಬ್ರನೇ ಯೂಸ್ ಮಾಡ್ತೀವಿ, ಪೀತಾಂಬ್ರ ಹಚ್ಚಿ ಕ್ಲೀನ್ ಮಾಡ್ತೀವಿ ನೋಡ್ರಿ. ದೇವ್ರ ಎಲ್ಲ ತಿಕ್ಕೊಂಡೆ ನೋಡ್ರಿ, ಕ್ಲೀನ್ ತಿಕ್ಕೊಂಡು ಈ ಪೂಜೆ ಸಾಮಾನೆಲ್ಲ ತಕ್ಕೊಂಡು ನೋಡ್ರಿ. ನಿನ್ನೆನೇ ತೊಗೊಂಬಂದಾರಲ್ಲ ಪೂಜಾ ಸಾಮಾನು, ಏನೇನು ತಂದಾರ ನೋಡು ಬರ್ರಿ. ಹಿಟ್ಟನ್ನ ಪಡವಲಕಾಯಿ ತಂದಾರ, ಹೂವು ತಂದಾರ ನೋಡ್ರಿ, ಹೂವು ಆಮೇಲೆ ಹಾರ ದಂಡಿ ಇವೆಲ್ಲ ತಂದಾರ ನೋಡ್ರಿ. ಎಲೆ ಎಲ್ಲಿ ಇಟ್ಟಾರ್ತೀವಿ ಅಂದ್ರೆ ಎಲೆನೇ ಇಲ್ಲ. ಬರ್ರಿ ಪಟ್ ಪಟ್ ಪೂಜೆ ಮಾಡ್ಕೊಂಡು ಅಂತ ತೆಗೆದು.
ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದೆ ನೋಡ್ರಿ. ಫಸ್ಟ್ ಮೊದಲೇ ಲಕ್ಷ್ಮೀ ಪೂಜೆ ನಂಗೆ ಎಷ್ಟು ತಿಳಿಯುತ್ತೆ, ನಮ್ಮ ವರ್ಷ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿ ನೋಡ್ರಿ. ಏನಾದ್ರು ಇದು ಇದ್ರೆ ತಿಳಿದವರು ದೊಡ್ಡವರು ನೋಡಿದ್ರೆ ಲಾಗ್ ನೋಡೋರು ನನಗೆ ಸಜೆಷನ್ ಕೊಡ್ಬೋದು ನೋಡ್ರಿ. ಈ ಥರ ಮಾಡ್ತೀವಿ ನಾವು ವರ್ಷ. ಆ್ಯಕ್ಚುಲಿ ಕೆಳಗಡೆ ಮಾಡ್ತಿದ್ವಿ ನೋಡ್ರಿ, ಸ್ವಲ್ಪ ಮನೆ ಹಾಕ್ಬಿಟ್ಟು ಅದು. ಬಟ್ ಸುಮ್ಮನೆ ಅಲ್ಲಿ ಎಲ್ಲ ಇದು ಆಗುತ್ತೆ ಅಂಥೇಳಿ ಏನು ಫಸ್ಟ್ನೇ ವರ್ಷ ನಾವು ಇದು ಫಸ್ಟ್ನೇ ಇದು ಅಂತೇಳಿ ಇಲ್ಲೇ ಮಾಡಿದೆ ನೋಡ್ರಿ ಜಗಲಿ ಮ್ಯಾಗೆ. ನೋಡ್ರಿ ಈ ಥರ ಮಾಡೀನಿ. ಇಲ್ಲೇ ಮ್ಯಾಗೆ ಇಟ್ಟು ನೋಡ್ರಿ ಫೋಟೋದು ಇಲ್ಲಿ ಇಟ್ಬಿಟ್ಟು ಇಲ್ಲೇ ಎಲ್ಲ ಅಡ್ಜಸ್ಟ್ ಮಾಡೀನಿ. ಮತ್ತು ಕಾಲಾಗ ಹಾಕತ್ತೇಳಿ ಮತ್ತು ಲಾಸ್ಟ್ ಶುಕ್ರವಾರ ಇಲ್ಲಿ ಎರಡನೇ ಶುಕ್ರವಾರ ಮುಗಿಸುವಾಗ ಗ್ರ್ಯಾಂಡ್ ಮಾಡಿದ್ರೆ ಆಯ್ತು.
ಜಯ ಜಯ ಲಕ್ಷ್ಮೀ ಅಮ್ಮ ಪರಮ ಪಾವನಿ.
ದೇವ್ರ ಪೂಜೆ ಎಲ್ಲ ಮುಗಿಸಿದೆ ನೋಡ್ರಿ. ಈಗ ಒಂದು ಕಪ್ ಚಾ ಮುಕ್ಕೊಂಡು ಕುಡ್ತೀನಿ, ಯಾಕಂದ್ರೆ ಫುಲ್ ಹೆಡ್ಡೇಕ್ ಆಗತ್ತದ ನೋಡ್ರಿ. ಇವತ್ತು ಉಪವಾಸ ನೀರಾರು ಬೇರೆ, ತಲೆ ಯಾಕೋ ದಿಮ್ಕೆ. ಇಲ್ಲಿ ಒಂದು ಕಪ್ ಚಾ ಕಟ್ಟೀನಿ. ಚಾ ಕುಡಿದ್ಬಿಟ್ಟು ಕೆಳಗೆ ಅಡ್ಗೆ ಮಾಡತ್ತಾರ ನೋಡ್ರಿ ಜ್ಯೋತಿ ಅಕ್ಕ ಮತ್ತು ಆಮೇಲೆ ಕವಿತಾ ಕೂಡಿ. ಕೆಳಗೆ ಏನೇನು ಮಾಡ್ಯಾರ ಅಲ್ಲಿನೂ ಹೋಗ್ತೀನಿ ನೋಡ್ರಿ. ಈಗ ಹೋಗಿ ಮತ್ತೆ 2 ಗಂಟೆಗೆ ಡ್ಯೂಟಿ ಮುಗಿಸು ಡ್ಯೂಟಿಗೆ ಹೋಗ್ಬೇಕು. ಎಲ್ಲ ಕೆಲಸ ಮುಗಿಸ್ಕೊಂಡು ಬರೀ ಚಾ ಸುಸ್ಕೊಂಡು ಚಾ ಕುಡಿ. ಮೊದಲು ತಲೆ ದಿಮ್ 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 ಆತದ ನೋಡ್ರಿ. ಹೋಗೊಂಬರ್ರಿ. ಸರಿ ಶೀಜು, ಸರಿ, ಕೆಳಗೆ ಹೋಗೊಂಬ ನೋಡ್ರಿ. ಕವಿತಾ ಬದ್ನಿಕಾಯಿ ಪಲ್ಯ ಮಾಡ್ಯಾಳ, ಅನ್ನ ಮಾಡ್ಯಾಳ, ಕಟ್ಟಿನ ಸಾಂಬಾರು ಮಾಡ್ಯಾಳ. ಉತ್ತರ ಕರ್ನಾಟಕ ಬದ್ನಿಕಾಯಿ ಫೇವ್ರೇಟ್ ನೋಡ್ರಿ. ಹೋಳ್ಗೆ ಹೋಳ್ಗೆ ಮಾಡಿದ್ರೆ ಫಿಕ್ಸ್ ಬೇಕು. ಇಲ್ಲಿ ಜ್ಯೋತಿ ಅಕ್ಕ ಹೂರ್ಣ ತುಂಬ ಆತಾಳ. ಸಾಂಬಾರು ಇಲ್ಲ ಐತೆ ನೋಡ್ರಿ, ಕಟ್ಟಿನ ಸಾಂಬಾರು.
ಕುದಿ ಆಗ್ತದ ಇನ್ನ.
One hour later.
ಹೋಳ್ಗೆ ಮಾಡಿದೆ ನೋಡ್ರಿ, ಹೋಳ್ಗೆ ಎಲ್ಲ ಮುಗೀತು. ಜ್ಯೋತಿ ಅಕ್ಕ ಹಪ್ಪಳ ಕರಿಯತ್ತಾಳ ನೋಡ್ರಿ. ನೋಡ್ರಿ, ಇಷ್ಟು ಕರ್ದಿಟ್ಟಾರ. ಹೋಳ್ಗೆ ಮಾಡ್ದಾಗ ಫಿಕ್ಸ್ ಏನಿರಲಿಲ್ಲ ಅಂದ್ರು ಹಪ್ಪಳ ಅಂತೂ ಬೇಕು ನೋಡ್ರಿ ಎಲ್ಲರಿಗೆ. ಹಪ್ಪಳ ಇದ್ರೆ ಹೋಳ್ಗೆ ಹೊಕ್ಕೋ ನೋಡ್ರಿ. ಇಲ್ಲಿ ದೇವ್ರ ಅಡಿಗೆಲ್ಲ ತೆಗೆದಿಟ್ಟೈತಿ. ಬರ್ರಿ ಪಟ್ ಪಟ್, ಈಗ ದೇವ್ರಿಗೆ ಮಂಗಳಾರತಿ ಮಾಡ್ತೀವಿ. ನೀ ಗಂಟೆ ಬರ್ತೈತಿ ಬಾ. ತಲೆ ಮ್ಯಾಗ ಒಂದು ಏನಾರು ಹಾಕ್ಬೇಕು. ತಲೆ ಮ್ಯಾಗ ಒಂದು ಏನು
ಕರ್ಪೂರ ಕರ್ಪೂರ ಹಾಕತ್ತಿ ಬಾರೋ.
ಬಾ ಬಂಗಾರ. ಕಾಯಿ ನೀರು ಬೇಕಿಲ್ಲ ನಿನಗೆ? ಕಾಯಿ ನೀರು ಯಾರಿಗೆ ಬೇಕು?
ಕಾಯಿ ನೀರು ರೊಟ್ಟಿ ನೀನು ಕುಡಿಯೋದು.
ಹಾಂ, ಎರಡು ಎರಡು ಬ್ಯಾಡತ್ತೆ ಬಿಡು. ಅವ್ನು ಕಾಯಿನ ಹರ್ಷ ಕೊಡು ಮತ್ತು ಕಾಯಿ ನೀರು.
ಬೆಳಗುವೆ ಅಷ್ಟರೂಪಿಣಿಗೆ, ಆರುತಿ ಬೆಳಗುವೆ ಅಷ್ಟರೂಪಿಣಿಗೆ, ಕಷ್ಟ ಕಳೆಯುವ ಮಹಾತಾಯಿಗೆ, ಕಷ್ಟ ಕಳೆಯುವ ಆದಿಶಕ್ತಿಗೆ. ನವರಾತ್ರಿ ವೇಳೆಯಲ್ಲಿ ನವವಿಧೈ ಪೂಜಿಸು, ನವರಾತ್ರಿ ವೇಳೆಯಲ್ಲಿ ನವವಿಧೈ ಪೂಜಿಸುವ, ಕರುನಾಡು ಕರೆಯುವ ಭುವನೇಶ್ವರಿ ತಾಯಿಗೆ, ಕರುನಾಡು ಕರೆಯುವ ಭುವನೇಶ್ವರಿ ತಾಯಿಗೆ, ಮಹಿಷಾನ ಸಂಹರಿಸಿದ ಚಾಮುಂಡಿಗೆ, ಮಹಿಷಾನ ಸಂಹರಿಸಿದ ಚಾಮುಂಡಿಗೆ, ಮಲೆನಾಡಿನ ಮಲೆನಾಡಿನ ಅನ್ನಪೂರ್ಣೆಗೆ, ಮಲೆನಾಡಿನ ಮಲೆನಾಡಿನ ಅನ್ನಪೂರ್ಣೆಗೆ, ಶೃಂಗೇರಿ ನೆಲೆಸಿದ ಶಾರದಾಂಬೆಗೆ, ಶೃಂಗೇರಿ ನೆಲೆಸಿದ ಶಾರದಾಂಬೆಗೆ, ಕುರ್ಕಿಯ ಶ್ರೀದೇವಿ ಮಾರಿಕಾಂಬೆಗೆ, ಬಾದಾಮಿ ಬನವಾಸಿ ಬನಶಂಕರಿಗೆ, ಕಪಿಲೋಕ್ಷೇತ್ರದ ದುರ್ಗಾ ಪರಮೇಶ್ವರಿ, ಕಪಿಲೋಕ್ಷೇತ್ರದ ದುರ್ಗಾ ಪರಮೇಶ್ವರಿ, ಆರತಿ ಬೆಳಗುವೆ ಅಷ್ಟರೂಪಿಣಿಗೆ, ಕಷ್ಟ ಕಳೆಯುವ ಮಹಾತಾಯಿಗೆ, ಕಷ್ಟ ಕಳೆಯುವ.
ಆದಿಶಕ್ತಿಗೆ
ಕರ್ಪೂರ ಆರತಿ ಬರ್ತಾನೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ದೇವರಿಗೆ. ನೀಲಕಂಠನ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಹಾಯಿಗೊಲಿದನು ಲೋಲ ಸುಲಿದನು. ಲಕ್ಷ್ಮೀ ಜೈ, ಜೈ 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 ಜೈ. ಬೆಳಗಲ್ ದೇವ್ರಿಗೆ ಸೊಕಾಶ್, ಇಲ್ಲಿ ಸೊಕಾಶ್.
ಒಂದು ಕೈ ಬ್ಯಾನಾಗಿತ್ತು ಅಲ್ಲಿ ಸೊಕಾಸಪ್ಪು.
ಆಶೀರ್ವಾದ.
ತಗೋ ನೀನು. ಆಯ್ತು, ಮುಗೀತು.
ಮುಗೀತೀಗ. ಇಲ್ಲಿ ಹಾಕ್ತೀನಿ ಸರಿ, ನೀನು ಹುಡುಗಾಟ.
ಕೈಗೆ ಹಚ್ಕೊಂಡು ನೈವೇದ್ಯ ಇಡ್ಬಿಡ್ದು ಅಲ್ಲಿ. ನೀವು ತಗೋ ನೈವೇದ್ಯ. ನೀನು ಹಾಡಾಡ್ತೀನ?
ನಿನ್ನೆ.
ನಮ್ದೆಲ್ಲ ಮಂಗಳಾರತಿ ಮುಗೀತು ನೋಡ್ರಿ. ಗಣಪತಿ ಗುಡಿ ನೈವೇದ್ಯ ವೀರೇಶ್ ಉಂಟಾರ ಅಂತ ಕಳಿಸ್ಬೇಕಿಲ್ಲ.
ಹೋದನ ತಡಿ, ಇಲ್ಲಿ ದೇವರಿಗೆ ಹಿಡಿತದ. ಒಂದ್ ನಿಮಿಷ ಕುಂದಿರ್ತೀಯ, ಹೊಡಿತೀನಿ ನೋಡಿನ.
ಪೂಜಾದೆಲ್ಲ ಮುಗೀತು ನೋಡ್ರಿ. ಫುಲ್ ಹೆಡ್ಡೇಕ್ ಆತ ಅಂತ ಹೇಳಿದ್ನಲ್ಲ, ಒಂದು 10 ನಿಮಿಷ ರೆಸ್ಟ್ ಮಾಡಿದೆ ನೋಡ್ರಿ. ಯಾಕಂದ್ರೆ ಡ್ಯೂಟಿ ಟೈಮ್ ಆಯ್ತು, ಈಗ ಡ್ಯೂಟಿಗೆ ಹೋಗ್ಬೇಕು. ಡ್ಯೂಟಿ ಒಂದು ಬಿಡ್ಲಾರ್ದು ನೋಡ್ರಿ. ಈಗ ಚಿನ್ನುದೆಲ್ಲ ಊಟ ಮಾಡತ್ತ, ಹೋಳಿಗೆ ತಿಂದು ಬಂದಾನತ್ತ, ಈಗ ಅನ್ನ ಸಾರ ಊಟ ಮಾಡತ್ತ ನೋಡ್ರಿ ಚಿನ್ನು. ಬರೀ ಪಟ್ ಪಟ್ 2 ಆಗೈತಿ, ಡ್ಯೂಟಿ ಟೈಮ್ ಆಗೈತಿ, ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ತಲೆಗರ ಸಿಕ್ಕಾಪಟ್ಟೆ ನುಸಾಕತ್ತದ. ಯಾವ್ದಾರು ಡ್ಯೂಟಿಗೆ ಹೆಡ್ಡೇಕ್ ಆತದ. ಒಂದು ಬಾಳೆಹಣ್ಣು ತಿಂದು ಒಂದು ಟ್ಯಾಬ್ಲೆಟ್ ತೊಗೊಂಡು ನೋಡ್ರಿ. ಬರೀ ಪಟ್ ಪಟ್ ಹೋಗಮ್ಮ, ಡ್ಯೂಟಿ ಟೈಮ್ ಆಗೇ ಬಿಡುತ್ತೆ. ಹೆಂಗಾಗತ್ತೆ ಗೊತ್ತೇ ಆಗಲ್ಲ ನೋಡಿ. ಎಲ್ಲ ಜಲ್ದಿನೇ ಮುಗ್ದದ ಅಡುಗೆ ಕೆಲಸ ಎಲ್ಲ ಅಂದರು ಮತ್ತೆ ಟೈಮ್ ಆಗೇ ಬಿಡ್ತು ನೋಡ್ರಿ. ಚಿನ್ನ ಹೋಗ್ಬಿಡ್ತೀನಿ, ಬಾಯ್. ಬಡ ಊಟ ಮಾಡು, ಮಲ್ಕೊಂಬಿಡು, ಪಪ್ಪ ಬರ್ತಾನ. ಈಕೆ ಅಂತೂ ಹಪ್ಪಳ ಗಿಪ್ಪಳ ಅಂತ ಹೇಳ್ತಾರೆ ಸಾಕು ನೋಡ್ರಿ ಶೀಜು. ಬಾ ಶೀಜು. ಡ್ಯೂಟಿಗೆ ಬಂದೆ. ಇವತ್ತು ICU duty ಅಂತ ICU ಹೋಗ್ಬೇಕು ನೋಡ್ರಿ. ಈಗ ನೋಡ್ರಿ, ಡ್ಯೂಟಿ ಮ್ಯಾಗ ICU duty ಐತೆ ನೋಡ್ರಿ ಇವತ್ತು. ಫುಲ್ ಬೇಸರ ಹಾಕತ್ತದ. ಕೆಳಗೆ ಜನರಲ್ ಒಳಗೆ ನೋಡ್ರಿ ಪೇಷಂಟ್ಸ್ ಇರ್ತಾವೆ, ಅಲ್ಲೇ ಬರ್ತಾವೆ, ಮಾತಾಡ್ತಾವೆ. ಎಲ್ಲಾರು ಕೆಟ್ಟ ಬೋರ್ ಹೊಡಿತೈತಿ. ಬಟ್ ಹೆಡ್ಡೇಕ್ ಕಡಿಮೆ ಆಯ್ತು ನೋಡ್ರಿ. ಡ್ಯೂಟಿ ಬಂದಾಗ ಇಷ್ಟು ಸಿವಿಯರ್ ಹೆಡ್ಡೇಕ್ ಇತ್ತು ಅಂದ್ರೆ ಅಪ್ಪ, ಸಿಕ್ಕಾಪಟ್ಟೆ ಹೆಡ್ಡೇಕ್, ಆ್ಯಸಿಡಿಟಿ ಆಯ್ತದ ಹಿಂಗೆ ನೋಡ್ರಿ. ಒಂದು 15 ಡೇಸ್ಗೊಮ್ಮೆ ಯಾವಾಗಾರ ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಕಡಿಮೆ ಆಗತ್ತೆ, ಹಂಗೇನು ಕಂಟಿನ್ಯೂ ಇರಲ್ಲ. ಹಾಗಾಗಿ ಒಂದು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡೆ ಬಂದ ತಕ್ಷಣ, ಒಂದು ಬಾಳೆಹಣ್ಣು ತಿಂದು ತೊಗೊಂಡೆ ಅಂತೇಳಿ ಒಂದು ಸ್ವಲ್ಪ ಡ್ಯೂಟಿ ಮಾಡೋಕೆ ಮನ್ಸಾಯ್ತು. ಇಲ್ಲಿಕಂದ್ರೆ ಸಿಕ್ಕಾಪಟ್ಟೆ ತಲೆ ನೋವು ಆತಿತ್ತು. ಬರೀ ಇನ್ನೇನು ಬರ್ತಾರೆ, ಈಗ ಚಾರ್ಜ್ ಕೊಟ್ಟು ಹೋಗ್ಬೇಕು ಮನೆಗೆ. ಮನೆಗೆ ಹೋಗೋಣ, ಊಟ ಹತ್ರ ಮಾಡಲ್ಲ ಇವತ್ತು, ಉಪವಾಸ ಎಲ್ಲ. ಸ್ವಲ್ಪ ಸಾಬುದಾನಿದು ಏನಾರ ಮಾಡ್ಕೊಂಡು ತಿಂದು ಮಲ್ಕೊಂಡ್ಬಿಡ್ತೀನಿ ನೋಡ್ರಿ. ಬರೀ ನೆಕ್ಸ್ಟ್ ಚಾರ್ಜ್ ಕೊಟ್ಟು ಮನೆಗೆ ಹೋಗ ಸಿಗ್ತೀನಂತ.
ಅಂದ್ರೆ ನೋಡ್ರಿ, ಚಾರ್ಜ್ ತಗೊಳ್ಳೋರು ಚಾರ್ಜ್ ಕೊಟ್ಟು ಹೋಗೊಂಬರ್ರಿ ಮನೆಗೆ. ಇವತ್ತು ಕೆಟ್ಟ ಬೇಸರ ಆಗೈತೆ ನೋಡ್ರಿ, ಉಪವಾಸ ಹೆಡ್ಡೇಕ ಆತೈತಿ, ಯಾವಾಗ ಮನೆಗೆ ಹೋಗ್ಲಿ. ಚಾರ್ಜ್ ಕೊಟ್ಟು ಬಂದೆ ನೋಡ್ರಿ ಹೊರಗೆ. ಮಳೆ ಅಂತೂ ಇಲ್ಲ, ಎಲ್ಲಿ ಮಳೆ ಬರತ್ತದ ಅನ್ಕೊಂಡೆ, ಮಳೆ ಅಂತೂ ಇಲ್ಲ. ಬರೀ ಪಟ್ ಪಟ್ ಮನೆಗೆ ಹೋಗೊಂಬರ್ತೀನಿ. ಬಂದೆ ನೋಡ್ರಿ ಮನೆಗೆ, 5 ನಿಮಿಷನಾಗ ಅಲ್ಲಿಂದ ಇಲ್ಲಿ ಇರ್ತೀನಿ.
ನೀನು ಆ ಹುಡುಗಿಗೆ ಮೊದಲು ಹೋಗಿ thanks ಹೇಳು.
ಬಂದೆ ನೋಡ್ರಿ ಮನೆಗೆ, ಮೊದ್ಲಿಗೆ ಫ್ರೆಶ್ ಅಪ್ ಆಗ್ತೀನಿ. ಈಗ ಸಾಬುದಾನಿ ಮಾಡ್ಕೊಂಡು ಸಾಬುದಾನಿ ತಿನ್ನಾಕತ್ತೀನಿ ನೋಡ್ರಿ. ಸಾಬುದಾನಿ ತಿನ್ಬರ್ರಿ, ಉಪವಾಸ ಐತೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಸಾಬುದಾನಿ ತಿಂದು ಇನ್ನೇನು ಸ್ವಲ್ಪ ಚಹಾ ಕುಡ್ದು ಮಕ್ಕೋಬೇಕು ನೋಡ್ರಿ. ನೋಡ್ರಿ, ನಮ್ಮ ಚಿನ್ನು ನಾನು ಕೂಡ ಅವನು ಸಾಬುದಾನಿ ತಿನ್ನತ್ತ ನೋಡ್ರಿ.
ಯಾವ ದೇವಿ ಉಪವಾಸ ಮಾಡಿ?
ಹಾಂ.
ಯಾವ ದೇವಿ ಉಪವಾಸ ಮಾಡಿ?
ಯಾವ ದೇವ್ರಿಗೆ ಮಾಡ್ಬೇಕು ಹೇಳು?
ಆ ದಸ್ಮಿ ಗುಡಿಗೆ.
ಲಕ್ಷ್ಮಿ ಶುಕ್ರವಾರ ವ್ರತ ಇದು. ನೀ ಯಾವ ದೇವ್ರಿಗೆ ಉಪವಾಸ ಮಾಡಿಪ್ಪಿ?
ಬೈಗಳಿನ ಇದು ಬಸವನಪ್ಪ ಗುಡಿನ ಅದೆಲ್ಲ ಸಾಯಿಬಾಬಾ.
ಬಾಗೇವಾಡಿ ಬಸವನಪ್ಪನ ಗುಡ್ಯಾಗ ಬಸವನಪ್ಪ ಹೇಳ್ಬೇಡ, ಸಾಯಿಬಾಬಾ ಅದನ. ಬಸವನಪ್ಪನ ಗುಡ್ಯಾಗ ಬಸವನಪ್ಪ ಅದಾನ, ಸಾಯಿಬಾಬಾ ಎಲ್ಲ ಅದಾನ.
ಸಾಯಿಬಾಬಾ ಬಾಗೇವಾಡಿನ ಅವ್ರ ಮನ್ಯಾಗ.
ನಿಂಗೆ ಯಾವ ದೇವ್ರ ಇಷ್ಟ?
ಇದಿದೆ.
ಈ ದೇವ್ರ ಹೆಸರೇನು?
ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ. ಏನು ಮಾತಾಡ್ದೆ, ಏನು ಸುದ್ದಿ? ಬಾಗೇವಾಡಿ ಬಸವನಪ್ಪನ ಗುಡಿಯಾಗತ್ತ ಸಾಯಿಬಾಬಾ ಇಷ್ಟ ಆತ. ಯಾವ ದೇವ್ರ ಇಷ್ಟ ಅಂದ್ರೆ ಲಕ್ಷ್ಮೀ ಬಾರಮ್ಮ. ಏನು ಹೇಳಾಕತ್ತಿ, ಏನು ಸುದ್ದಿ? ನೀ ಯಾವ ದೇವ್ರ ಇಷ್ಟ ನಿನಗೆ? ಯಾವ ದೇವ್ರಿಗೆ ಉಪವಾಸ ಮಾಡ್ತೀನಿ?
ಇದು.
ಉಪವಾಸ ಎದಕ್ಕೆ ಮಾಡ್ತಾರೆ?
ಉಪವಾಸ ಇಲ್ಲಿ ಕಂಡ್ರೆ ತಿನ್ನುದಿಲ್ಲ, ಇಲ್ಲಿ ಮನ್ಸು ಬಂದ್ರೆ ತಿಂತಾರೆ, ಮನ್ಸು ಬಂದ್ರೆ ತಿನ್ನುದಿಲ್ಲ.
ಎಲ್ಲ ಉಪವಾಸ ಎದಕ್ಕೆ ಮಾಡ್ತಾರೆ? ಹಾಂ.
ಮನ್ಸು ಬಂದ್ರೆ ತಿಂತಾರೆ, ಮನ್ಸು ಬಂದ್ರೆ ಬಿಡ್ತಾರೆ.
ಹಂಗಲ್ಲ, ಉಪವಾಸ ಅಂದ್ರೆ ಏನು?
ನಾವು ಊಟ ಬಿಡ್ತೀವಿ.
ಊಟ ಬಿಡೋದಕ್ಕೆ ಉಪವಾಸ ಅಂತಾರನ? ಅದೇ ಉಪವಾಸ ಎದಕ್ಕೆ ಮಾಡ್ತಾರೆ?
ಸುಮ್ಮ.
ಹಾಂ.
ಸುಮ್ಮ.
ಸುಮ್ ಸುಮ್ಮನೆ ಅಷ್ಟು ಕಷ್ಟಪಟ್ಟು ಉಪವಾಸ ಇರೋದು ಸುಮ್ ಸುಮ್ಮನೆ? ಖರೆ ಹೇಳ, ಎದಕ್ಕೆ ಮಾಡ್ತಾರೆ? ನೀನು ಮಾಡೇನು ಯಾವಾಗಾರ ಉಪವಾಸ?
ಆಹಾ.
ಮಾಡಿಲ್ಲ? ಮತ್ತು ಯಾವಾಗಾರ ಊಟ ಮಾಡಬಾರೋ ಅಂದ್ರೆ ನಾ ಉಪವಾಸ ಅದೀನಿ ಇವತ್ತು ಅಂತಿರ್ತಿ. ಹಾಂ, ಮತ್ತು ಈಗ ಸಾಬುದಾನಿ ಯಾಕೆ ತಿನ್ನಾಕತ್ತಿ?
ಏನ್ ಸಾಬುದಾನಿ ತಿನ್ನತ್ತೀನಿ?
ನಾ ಉಪವಾಸ ಅದೀನಿ, ಅದಕ್ಕೆ ಸಾಬುದಾನಿ ತಿನ್ನತ್ತೀನಿ.
ನಾನು ಉಪವಾಸ
ಹಾಂ, ಮತ್ತು ಉಪವಾಸ ಇಲ್ಲ ಅಂದಿಲ್ಲ, ಉಪವಾಸ ಮಾಡಂಗಿಲ್ಲ ಅಂದಲ್ಲ ಮತ್ತೆ.
ನಾನು ಮಾಡಂಗಿಲ್ಲ.
ಮತ್ತೆ ಈಗ ಮಾಡಂಗಿಲ್ಲ ಅಂತಿ, ಮತ್ತೆ ಮಾಡಿನಂತ ಹೇಳ್ತಿಲ್ಲ ಈಗ. ಹಾಂ, ಬರೇ ಸುಳ್ಳು ಇದು.
ಇಟ್ಟೇ ನಮ್ಮ ಸಾಬುದಾನಿ.
ಏಟಾರ ಇರಲಿ ಒಟ್ಟು.
ಎಟ್ರ ಇರ್ಲಿ, ಒಟ್ಟು ಉಪವಾಸ ಮಾಡಿ ಇಲ್ಲ. ಏನು ಕೇಳತ್ತೀನಿ?
ಏನ?
ನೀವು ಉಪವಾಸ ಮಾಡಿ?
ಇಲ್ಲ.
ಬಸ್ ಸಾಬುದಾನಿ ಹಾಕ್ತೀನಿ ಆತಿ.
ಸಾಬುದಾನಿ ತಿಂತೀನಿ.
ಎದಕ್ಕೆ ತಿಂತಾರೆ ಸಾಬುದಾನಿ?
ಪಪ್ಪ ಸೀಸನ್ ಗಾಡಿ ಮಾಡ್ಕೊತಾನೆ.
ಸಾಬುದಾನಿ ಯಾಕೆ ತಿಂತಾರೆ ಹೇಳು.
ಏ, ಗುಡ್ ನೈಟ್ ಶಿವ್. ಯಾರಿಗೆಲ್ಲ ಇದು ವಿಡಿಯೋ ಯಾರಿಗೆಲ್ಲ ಇಷ್ಟ, ಲೈಕ್ ಕೊಟ್ಟು, ಕಮೆಂಟ್ ಮಾಡಿ, share ಮಾಡಿ. Thanks for watching. Bye, good night.
ನೋಡ್ರಿ ಇಲ್ಲಿ ನಾ ವಿಡಿಯೋ ಮಾಡತ್ತ ನಮ್ಗೆ ಸಾಕಾಗ್ಬಿಡ್ತು ಮಾತಾಡಿ ಮಾತಾಡಿ. ಯಾವಾಗಾರ ಹಸು ಇರ್ಲಿಲ್ಲ ಅಂದ್ರೆ ಊಟ ಮಾಡುವ ಅಂದ್ರೆ, ಅಮ್ಮ ನಾ ಉಪವಾಸ ಅದೀನಮ್ಮ, ಉಪವಾಸ ಅದೀನಮ್ಮ ಅಂತ ಸುಳ್ಳು ಹೇಳ್ತಾನ. ಇವತ್ತು ನೋಡ್ರಿ, ಉಪವಾಸ ಅಂದ್ರೆ ಎದಕ್ಕೆ, ಉಪವಾಸ ಏನು ಅಂತ ಎಷ್ಟು ಮಾತಾಡ್ತಾನೆ ನೋಡ್ರಿ. ಚಿನ್ನು ಬ್ಯಾಡ್ ಬಾ ಅದನ್ರಿ. ನಾಳೆಗೆ ಚಿನ್ನಂದು ರೈಮ್ಸ್ ಕಾಂಪಿಟೇಷನ್ ಐತಿ. ವಿನ್ ಹಾಕಿಲ್ಲ ನಾಳೆಗೆ? ವಿನ್ ಹಾಕೇನಿಲ್ಲ?
ಹಾಕಿ.
ಯಾವ್ದಾದ್ರು ಸಾಂಗ ಯಾವ್ದು ಏನೋ ಐತಿಲ್ಲಪ್ಪಿ?
1, 2, 3, 4, 5, 7.
ಚಂದ ಹೇಳಂಗೆ ಮಾಮಾಡ್ದು ಹಾಡಾಡ್ಕೊಂತ ಹೇಳು, ಹೇಳು ಹಾಡಪ್ಪು.
ಅಕ್ಕ ಸಿಕ್ಕುತ್ತಾರೆ ನೋಡಿ.
ಯಾವ್ದು ರ್ಯಾಮ್ಸ್ ಹಾಡು?
ಈಗ ನೀನು.
ಹೇಳು, ಯಾವ್ದು rhymes?
1, 2, 3, 4, 5. One second, fish, six, with a 10, 1, 11, 1, 2, 5, 6, 6, 5, 6, which finger did it? This is the finger on my right.
ಆಯಿತು ನೋಡಮ್ಮ, ನೀ ವಿನ್ ಹಾಕಿ ಯಾರು ವಿನ್ ಹಾಕ್ಯ ನೋಡಮ್ಮ. ಆಗಸ್ಟ್ 15ಗೆ ಗೊತ್ತಾಗತ್ತೆ ನೀ ವಿನ್ ಆಗ್ತೀಯೋ ಏನೋ ಆಗೋದಿಲ್ಲ ಅಂತ. ತಿನ್ ಬಿಡೋತೀನಿ.
ಯಾಕೆ ಆಗಸ್ಟ್ ಅವಾಗೆ ಕೊಡ್ತಾರ?
ಸಾಬುದಾನಿ ತಿನ್ನೋದು ಆಯ್ತು ನೋಡ್ರಿ. ಚಹಾ ಕುಡತ್ತೀವಿ, ನಮ್ಮ ಮನೆಯವರು ಚಹಾ ಕುಡತ್ತಾರ, ನಾವು ಚಡಾತೀವಿ. ಬರ್ರಿ ಚಹಾ ಕುಡಿ ಬರ್ರಿ ಎಲ್ಲರೂ. ಇವತ್ತಿನ ವಿಡಿಯೋ ಅಲ್ಲಿ ಏನು ಮಾಡ್ತೀನಿ ನೋಡ್ರಿ ಚಹಾ ಕುಡ್ಕೋತ.
ಯಾರಿಗೆಲ್ಲ ಇಷ್ಟ, ಲೈಕ್ ಮಾಡಿ, comment ಮಾಡಿ. Thanks for watching. Bye. Good night.
Bye, good night.
See you.